ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯ. spardha winners YouTube ಚಾನಲ್ಗೆ ತಮಗೆಲ್ಲ ಹೃದಯಪೂರ್ವಕವಾದಂತಹ ಸ್ವಾಗತ. ಇಂದಿನ ತರಗತಿ ಒಳಗಡೆ ನಾವೇನಪ್ಪಾ ಅಂತಂದ್ರೆ ರಾಜ್ಯ ಸರ್ಕಾರ ನಡೆಸುವ ಮತ್ತು ಕೇಂದ್ರ ಸರ್ಕಾರ ನಡೆಸ್ತಕ್ಕಂಥ ಹಲವಾರು ಪರೀಕ್ಷೆಗಳಲ್ಲಿ ಕಡ್ಡಾಯವಾಗಿ ಕೇಳ್ತಕ್ಕಂಥ ಒಂದು ಹೌದಾ ಪ್ರಶ್ನೆಗಳ ಏನಪ್ಪಾ ಅಂತಂದ್ರೆ ಹಸಿರು ಕ್ರಾಂತಿ ಅಂತ ಕರಿತೀವಿ. ಈ ಹಸಿರು ಕ್ರಾಂತಿಯ ಕುರಿತಂತೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ನೋಡೋಣ. ಇಲ್ಲಿ F D A S D K S L ಕೂಡ ಏನ್ ಮಾಡ್ತಾನ್ರಿ, ಹಸಿರು ಕ್ರಾಂತಿಗಳನ್ನ ಒಂದ್ ಕಡೆ ಕ್ರಾಂತಿಗಳನ್ನ ಕೊಟ್ಟು ಇನ್ನೊಂದ್ ಕಡೆ ಏನ್ ಮಾಡ್ತಾನ್ರಿ, ಆ ಬೆಳೆಗಳನ್ನ ಕೊಟ್ಟಿರ್ತಾನ ಅಥವಾ ವಸ್ತುಗಳನ್ನ ಕೊಟ್ಟು ಹೊಂದಿಸಿ ಬೆಳೆಗಳನ್ನ ಕೇಳಿರ್ತಾನ, ಇಲ್ಲ ಡೈರೆಕ್ಟ್ ಆಗಿ ಒಂದೊಂದು ಮಾರ್ಕ್ಸ್ಗಳನ್ನ ಕೇಳ್ತಾನ. ಹಸಿರು ಕ್ರಾಂತಿ ಪಿತಾಮಹರು ಯಾರದಾರ, ಭಾರತದ ಯಾರು ಪಿತಾಮಹರು, ಆಮೇಲೆ ಯಾವ ಬೆಳೆಗಳನ್ನ ಮೊದಲು ಇದು ಮಾಡಲಿಕ್ಕೆ, ಇಂತೆಲ್ಲ ಹತ್ತು ಹಲವಾರು ಪ್ರಶ್ನೆಗಳ ಕುರಿತು ಇಂದಿನ ಒಂದು ತರಗತಿ ನೋಡೋಣ ಬನ್ನಿ. ಹಾಗಾದ್ರೆ ನೋಡಿ, ಪ್ರಮುಖ ಕ್ರಾಂತಿಗಳು ನೇರವಾಗಿ ಮ್ಯಾಟ್ರಿಗೆ ಬಂದ್ಬಿಡೋಣ. ಹೌದಾ, ಈ ಮೊಟ್ಟ ಮೊದಲು ಹಸಿರು ಕ್ರಾಂತಿ ಅಂತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಮೂಲತಃವಾಗಿ ಹಲವಾರು ಪುಸ್ತಕಗಳಲ್ಲಿ ನಾವು ಓದಿದ್ದೇವೆ. ಏನಂತ ಹೇಳ್ತಾರ, ಈ ಹಸಿರು ಕ್ರಾಂತಿ ಮೊದಲ ಡೈರೆಕ್ಟ್ ಆಗಿ ಬಂದಿದ್ದೇನಪ್ಪಾ ಅಂದ್ರೆ ಅಮೆರಿಕ ಅಂತ ಹೇಳ್ತಾರೆ. ಮೊದಲ ಅಮೆರಿಕಾದಲ್ಲಿ ಬಂದಿದ್ದಲ್ಲ, ಮೊಟ್ಟ ಮೊದಲು ಕ್ರಿಸ್ತ ಶಕ ಹತ್ತೊಂಬತ್ತು ನೂರ ನಲವತ್ತೊಂದರಲ್ಲಿ ಹಸಿರು ಕ್ರಾಂತಿ ಅಂತಕ್ಕಂಥದ್ದನ್ನ ಮೂಲವಾಗಿ ಮೆಕ್ಸಿಕೋ ದೇಶ ಅಂತ ಕರಿತೇವೆ. ಮೆಕ್ಸಿಕೋ ದೇಶ, ಅದರ ಜೊತೆಗೆ ಅಮೆರಿಕಾದ ಒಂದು ರಾಕ್ ಫೆಲ್ಲರ್ ಫೌಂಡೇಶನ್ ಅಂತ ಕರಿತೀವಿ. ಈ ರಾಕ್ ಫೆಲ್ಲರ್ ಫೌಂಡೇಶನ್ ಮತ್ತು ಮೆಕ್ಸಿಕೋ ದೇಶ ಅಮೇ ಮೆಕ್ಸಿಕೋದಲ್ಲಿನೇ ಪ್ರಯೋಗವನ್ನ ಮಾಡ್ತಾರೆ. ಆದ್ರೆ ಅಲ್ಲಿ ಸಕ್ಸಸ್ಫುಲ್ ಆಗುದಿಲ್ಲ. ಮೂಲತಃ ಮೆಕ್ಸಿಕೋದಲ್ಲಿ ಹಸಿರು ಕ್ರಾಂತಿ ಆರಂಭ ಯುಗ ಆರಂಭವಾಗಿದ್ದು, ಆದರೆ ಅದು ಕಂಪ್ಲೀಟ್ ಆಗಿ ಯಶಸ್ವಿಯಾಗಿದ್ದೇನಪ್ಪ ಅಂತಂದ್ರೆ ಅಮೆರಿಕಾ ದೇಶದಲ್ಲಿ ಹತ್ತೊಂಬತ್ತು ನೂರ ಐವತ್ತರ ದಶಕ ಆಗಿದೆ. ಸೊ ಹಾಗಾಗಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ಹಸಿರು ಕ್ರಾಂತಿಯನ್ನ ಯಶಸ್ವಿಗೊಳಿಸಿದ ದೇಶ ಯಾವುದು, ಹಸಿರು ಕ್ರಾಂತಿ ಆರಂಭವಾಗಿದ್ದು ಎಲ್ಲಿ ಪರಿಪೂರ್ಣವಾಗಿದೆ ಅಂತಂದ್ರೆ ಅಮೆರಿಕಾ ದೇಶ ಅಂತ ಹೇಳ್ತೀವಿ. ಎಕ್ಸಾಮ್ಗಳಲ್ಲಿ ಕೂಡ ಏನಪ್ಪಾ ಅಂದ್ರೆ ಅಮೆರಿಕಾ ಅಂತಾನೆ ಆನ್ಸರ್ ಅನ್ನು ಕೊಟ್ಟಿರ್ತಾರೆ ಕೊಟ್ರೆ. ಸೊ ಆಮೇಲೆ ಈ ಜಗತ್ತಿನ ಹಸಿರು ಕ್ರಾಂತಿಯ ಹರಿಕಾರ ಎಂದು ಯಾರಿಗೆ ಕರೀಲಾಗುತ್ತಪ್ಪ ಅಂದ್ರೆ ನಾರ್ಮನ್ ಬೋರ್ಲಾಂಗ್ ಅವರಿಗೆ ಕರೀಲಾಗುತ್ತೆ. ಈ ನಾರ್ಮನ್ ಬೋರ್ಲಾಂಗ್ ಅವ್ರು ಏನಪ್ಪಾ ಅಂದ್ರ ಹೌದಾ ವಿಶ್ವ ಆಹಾರ ಪ್ರಶಸ್ತಿಯ ಸ್ಥಾಪನೆಯನ್ನು ಕೂಡ ಮಾಡ್ತಾರೆ. ಈ ಕೃಷಿ ಒಳಗಡೆ ಯಾರ್ಯಾರು ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡಿರ್ತಾರೆ, ಸಾಧನೆಗಳನ್ನ ಮಾಡಿರ್ತಾರೆ ನೋಡ್ರಿ, ಅವ್ರಿಗೆ ಏನಪ್ಪಾ ಅಂದ್ರೆ ಪ್ರತಿ ವರ್ಷ ವಿಶ್ವ ಆಹಾರ ಪ್ರಶಸ್ತಿ ಅಂತ ಕೂಡ ಕೊಡ್ತಾರ. ಆ ವಿಶ್ವ ಆಹಾರ ಪ್ರಶಸ್ತಿ ನನ್ನ ಕ್ಲಾಸ್ ಮೊತ್ತ ಮಾಡ್ಕೊಡ್ತೀನಿ ನಿಮಗೆ. ನೆಕ್ಸ್ಟ್ ಬರ್ರಿ. ಹಾಗಾದ್ರೆ ಈ ಭಾರತದ ಭಾರತೀಯ ಹಸಿರು ಕ್ರಾಂತಿ ಪಿತಾಮಹ ಅಂತ ಯಾರಿಗೆ ಕರೀತಾರಪ್ಪ ಅಂದ್ರೆ ಎಂ ಎಸ್ ಸ್ವಾಮಿನಾಥನ್ ಅವ್ರಿಗೆ ಕರಿತೀವಿ. ಇತ್ತೀಚೆಗೆ ಎಂ ಎಸ್ ಸ್ವಾಮಿನಾಥನ್ ಅವ್ರಿಗೆ ಏನಪ್ಪಾ ಅಂದ್ರೆ ಭಾರತ ರತ್ನ ಪ್ರಶಸ್ತಿಯನ್ನು ಕೂಡ ನೀಡಲಾಗಿದೆ. ಹಸಿರು ಕ್ರಾಂತಿ ಪರಿಚಯಿಸಿದ ಭಾರತದ ಪ್ರಧಾನಮಂತ್ರಿ ಯಾರು ಅಂತ ಕೇಳ್ತಾರೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಹತ್ತೊಂಬತ್ತು ನೂರ ಅರವತ್ತೈದರ ಮೂರನೇ ಒಂದು ಪಂಚವಾರ್ಷಿಕ ಯೋಜನೆ ಸಂದರ್ಭದಲ್ಲಿ ಅರವತ್ತೈದರಲ್ಲಿ ಭಾರತ ಏನಾಗ್ತದ್ರಿ, ಮಾನ್ಸೂನ್ ಮಾರುತಗಳ ಅಭಾವ ಆಗುತ್ತೆ. ಅಭಾವ ಆಗಿ ಭಾರತದಲ್ಲಿ ಆಹಾರ ಧಾನ್ಯಗಳ ಕುಸಿತ ಆಗುತ್ತೆ. ಆ ಸಂದರ್ಭದಲ್ಲಿ ಭಾರತಕ್ಕ ಹಸಿರು ಕ್ರಾಂತಿಯ ಅಗತ್ಯತೆಯನ್ನು ಅರಿತಂತ ಪ್ರಧಾನಮಂತ್ರಿಗಳು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಏನ್ ಮಾಡ್ತಾರೆ, ಹತ್ತೊಂಬತ್ ನೂರ ಅರವತ್ತ ಐದು ಮತ್ತು ಅರವತ್ತಾರನೇ ಸಾಲಿನಲ್ಲಿ ಭಾರತಕ್ಕೆ ಹಸಿರು ಕ್ರಾಂತಿಯನ್ನು ಪರಿಚಯ ಪಡಿಸಿ ಏನ್ ಮಾಡ್ತಾರಪ್ಪ ಅಂದ್ರ ತಾಸ್ಕೆಂಟ್ ಒಪ್ಪಂದಕ್ಕೆ ಹೋಗ್ತಾರ, ಅಲ್ಲೇ ಮರಣವನ್ನು ಹೊಂದ್ತಾರೆ ಇವರು. ಅದು ಕೂಡ ನಿಮ್ಗೆ ಗೊತ್ತಿದೆ.
ಸೊ ಆಮೇಲೆ ಇದನ್ನ ಕಂಪ್ಲೀಟ್ ಆಗಿ ಯಶಸ್ವಿಗೊಳಿಸಿದ ಪ್ರಧಾನಮಂತ್ರಿ ಯಾರು ಅಂತ ಕ್ರೆಡಿಟ್ ಯಾರಿಗೆ ಹೋಗುತ್ತೆ? ಇಂದಿರಾ ಗಾಂಧಿ ಅವರಿಗೆ ಕ್ರೆಡಿಟ್ ಹೋಗುತ್ತಾ. ಪಂಚವಾರ್ಷಿಕ ಯೋಜನೆಯ ಮೂರನೇ ರಜಾವಧಿ ಅರವತ್ತಾರರಿಂದ ಅರವತ್ತೊಂಬತ್ತು ಈ ಒಂದು ಅವಧಿ ಒಳಗಡೆ ಕಂಪ್ಲೀಟ್ ಆಗಿ ಇಂದಿರಾ ಗಾಂಧಿ ಅವರು ಏನ್ ಮಾಡ್ತಾರೆ, ಹಸಿರು ಕ್ರಾಂತಿಯನ್ನ ಯಶಸ್ವಿಗೊಳಿಸಲಿಕ್ಕೆ ಪ್ರಯತ್ನವನ್ನು ಮಾಡಿದ್ರು. ಸೊ ಯಶಸ್ಸು ಕೂಡ ಆಯ್ತು. ಹಸಿರು ಕ್ರಾಂತಿಯ ಸಂದರ್ಭದಾಗ ಕೇಂದ್ರದ ಕೃಷಿ ಸಚಿವರು ಯಾರಿದ್ರು ಅಂತ ಕೇಳ್ತಾರೆ. ಯಾರಪ್ಪ ಅಂದ್ರೆ ಸಿ ಸುಬ್ರಹ್ಮಣ್ಯನ್ ಅವರಿದ್ರು. ಅಂದಿನ ಕಾರ್ಯದರ್ಶಿ ಚೀಫ್ ಸೆಕ್ರೆಟರಿ ಆಫ್ ಇಂಡಿಯಾ ಯಾರಿದ್ರು? ಕೆ ಶಿವರಾಮನ್ ಅವರಿದ್ರು ಕೇಂದ್ರದಲ್ಲಿ ಸೆಕ್ರೆಟರಿ. ಆಮೇಲೆ ಹಸಿರು ಕ್ರಾಂತಿ ಅಂತ ಹೆಸರನ್ನ ಕೊಟ್ಟವ್ರು ಯಾರು ಅಂತ ಕೇಳಿದ್ರ ವಿಲಿಯಂ ಎಸ್ ಗಾಡಿ ಅವರು ಈ ಹೆಸರನ್ನ ಕೊಡ್ತಾರ. ಇವರು ಅಮೆರಿಕಾದ ಆರ್ಥಿಕ ತಜ್ಞರು. ಹಸಿರು ಕ್ರಾಂತಿ ಅಂತ ಇದಕ್ಕೆ ಹೆಸರು ಕೊಟ್ಟಿದ್ದು ಅರವತ್ತೆರಡರಲ್ಲಿ ಹೆಸರು ಕೊಡ್ತಾರ. ಇದು ಮಾಹಿತಿ. ಆಮೇಲೆ ಮತ್ತೊಂದು ಏನಪ್ಪಾ ಅಂದ್ರ ಮೆಕ್ಸಿಕನ್ ಡಾರ್ಫ್ ಅಂತ ಕರಿತೀವಿ. ಡಾರ್ಫ್ ಅಂತಕ್ಕಂಥ ಗೋಧಿ ತಳಿಯನ್ನ ಪ್ರಯೋಗ ಮಾಡ್ತಾರೆ. ಭತ್ತವನ್ನ ಪ್ರಯೋಗ ಕೂಡ ಮಾಡಿದ್ರು. ಗೋಧಿ ಮತ್ತು ಭತ್ತವನ್ನ ಪ್ರಯೋಗ ಮಾಡ್ತಾರೆ. ಇಲ್ಲಿ ಬರೀಲಿಕ್ಕೆಲ್ಲ ಜಾಗ ಇಲ್ಲ, ಇರ್ಲಿ. ಸೊ ನೋಡ್ರಿ, ಪ್ರಮುಖ ಕ್ರಾಂತಿಗಳು ಮತ್ತು ಬೆಳೆಗಳು ಮತ್ತು ಪಿತಾಮಹ. ಈ ಪಿತಾಮಹ ಅಂತ ಬಂದಾಗ ಎಲ್ಲದಕ್ಕೂ ಪಿತಾಮಹರು ಅಂತಿಲ್ಲ. ಸೊ ಕೆಲವೊಂದಿಷ್ಟು ವಸ್ತುಗಳಿಗೆ, ಕೆಲವೊಂದಿಷ್ಟು ಬೆಳೆಗಳಿಗೆ ಪಿತಾಮಹರು. ಇನ್ನು ಉಳಿದಂತವ್ರದ್ದು ಏನಪ್ಪಾ ಅಂದ್ರೆ ಕೇಂದ್ರ ಸರ್ಕಾರನೇ ಸ್ವತಃ ಏನಪ್ಪಾ ಅಂದ್ರ ಪ್ರಯೋಗವನ್ನು ಮಾಡಿಕೊಂಡು ಬಂದು ಆದ್ಯತೆ ನೀಡಿದ. ಇಲ್ಲಿ ಕೊಟ್ಟಿದ್ದೀನಿ ಕಂಪ್ಲೀಟ್ ಆಗಿ, ಈಗ ಓದ್ಬೇಕು, ಇವು ಬಹಳ ಇಂಪಾರ್ಟೆಂಟ್. ಹಸಿರು ಕ್ರಾಂತಿ ಯಾವುದಕ್ಕೆ ಸಂಬಂಧಪಟ್ಟದ? ಆಹಾರ ಧಾನ್ಯಗಳಿಗೆ. ಹಳದಿ ಕ್ರಾಂತಿ ಖಾದ್ಯ ತೈಲಗಳು. ಖಾದ್ಯ ತೈಲ ಅಂದ್ರೆ ಏನು? ಎಣ್ಣೆ ಬೀಜಗಳು, ಎಣ್ಣೆ ಉತ್ಪಾದನೆಗೆ. ಈ ಹಳದಿ ಕ್ರಾಂತಿ ಪಿತಾಮಹ ಯಾರು ಅಂತ ಕೇಳಿದ್ರ ಶ್ಯಾಮ್ ಪಿತ್ರೋಡ್ ಅಂತ ಕರಿತೀವ್ರಿ, ಹೌದಾ? ನೆಕ್ಸ್ಟ್ ಕಪ್ಪು ಕ್ರಾಂತಿ ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಉತ್ಪನ್ನಗಳಿಗೆ. ಒಂದ್ ಕಡೆ ಒಂದಿಷ್ಟು ಬೆಳೆ ಇರ್ತಾವ, ಒಂದ್ ಕಡೆ ಬೆಳೆಗಳು ಅಥವಾ ಉತ್ಪಾದನೆಗಳು ಅಂತ ಕೊಟ್ಟಿರ್ತಾನೆ, ಅವಾಗ ಕರೆಕ್ಟ್ ಆಗಿರ್ಬೇಕು ನೀವು. ಆಮೇಲೆ ಕಂದು ಕ್ರಾಂತಿ ಚರ್ಮದ ಉತ್ಪನ್ನಗಳು, ಹೀರಾಲಾಲ್ ಚೌಧರಿ ಕಂದು ಕ್ರಾಂತಿಯ ಪಿತಾಮಹ ಹೀರಾಲಾಲ್ ಚೌಧರಿ ಅಂತ ಕರಿತೀವಿ. ಆಮೇಲೆ ಕೆಂಪು ಕ್ರಾಂತಿ ಮಾಂಸ ಮತ್ತು ಟೊಮ್ಯಾಟೊ, ವಿಶಾಲ್ ತಿವಾರಿ ಪಿತಾಮಹ ಯಾರು? ವಿಶಾಲ್ ತಿವಾರಿ. ಆಮೇಲೆ ರಜತ ಕ್ರಾಂತಿ ತತ್ತಿ ಉತ್ಪಾದನೆ, ಮೊಟ್ಟೆ ಉತ್ಪಾದನೆ, ಇದನ್ನ ಇಂದಿರಾ ಗಾಂಧಿ ಅವರು, ಹೌದಾ? ಸೊ ಆಮೇಲೆ ರಜತ್ ನೂಲು ಕ್ರಾಂತಿ ಹತ್ತಿ ಉತ್ಪಾದನೆ, ಸುವರ್ಣ ಕ್ರಾಂತಿ ತರಕಾರಿ ಹೂವು ಹಣ್ಣು, ನಿರ್ಪಾ ಕ್ವಿಂಟೋಜ್ ಅಂತ ಕರಿತೇವಿ. ಸುವರ್ಣ ನಾರಿನ ಕ್ರಾಂತಿ ಅಥವಾ ಗೋಲ್ಡ್ ಫೈಬರ್ ಅಂತ ಕರಿತೇವಿ, ಗೋಲ್ಡನ್ ಫೈಬರ್ ಅಂತ ಕರಿತೇವಿ. ಶಣಬು ಅಂದ್ರ ಸುತುಳಿ. ಶ್ವೇತ ಕ್ರಾಂತಿ, ಶ್ವೇತ ಕ್ರಾಂತಿ ಅಥವಾ ಕ್ಷೀರ ಕ್ರಾಂತಿ ಅಥವಾ ಆಪರೇಷನ್ ಫ್ಲಡ್ ಅಂತ ಕರಿತೀವಿ, ಮೂರು ಒಂದೇ. ಹಾಲು ಉತ್ಪಾದನೆ ಪಿತಾಮಹ ಯಾರಪ್ಪ ಅಂದ್ರ Verghese Kurien, milk man of India ಅಂತ ಕರಿತೇವೆ, ಹೌದಾ? ಸೊ ಆಮೇಲೆ ಬೂದು ಕ್ರಾಂತಿ ಯಾವ್ದಪ್ಪ ಅಂದ್ರೆ ರಸಗೊಬ್ಬರ. ದುಂಡು ಕ್ರಾಂತಿ ಆಲೂಗಡ್ಡೆ, ಬಟಾಟೆ, ಆಲೂಗಡ್ಡೆ. ಪಿಂಕ್ ಕ್ರಾಂತಿ ಈರುಳ್ಳಿ ಔಷಧಿ, ದುರ್ಗೇಶ್ ಪಟೇಲ್ ಅಂತ ಕರಿತೀವಿ ಪಿತಾಮಹರು. ಆಮೇಲೆ ನೀಲಿ ಕ್ರಾಂತಿ ಮೀನು ಮತ್ತು ಮತ್ಸ್ಯೋದಯ, ಅರುಣ್ ಕೃಷ್ಣನ್ ರೀ. ಕೊನೆಯದಾಗಿ ಸದಾ ಕ್ರಾಂತಿ ಅಂತ ಕರಿತೀವಿ, ಹೌದಾ? ಕೃಷಿಯ ಸರ್ವಾಂಗೀಣ ಬೆಳವಣಿಗೆಗೆ ಅಭಿವೃದ್ಧಿಯನ್ನ ಮಾಡಲಾಯಿತು. ಸೊ ಇಷ್ಟು ಪ್ರಮುಖ ಕ್ರಾಂತಿ. ಮತ್ತು ಭಾರತ ಎರಡನೇ ಹಸಿರು ಕ್ರಾಂತಿಯಡೆಗೆ ಸಾಗಲಿ ಅಂತ ಹೇಳಿದವರು ಯಾರು ಅಂತ ಕೇಳಿದ್ರೆ A P J Abdul Kalam ಅವರು. ಈ ಎರಡನೇ ಹಸಿರು ಕ್ರಾಂತಿ ಅಂದ್ರೆ ಏನಪ್ಪಾ ಅಂದ್ರೆ, ಎರಡನೇ ಕ್ರಾಂತಿಯೆಡೆಗೆ ಅಂದ್ರೆ ತಂತ್ರಜ್ಞಾನಗಳ ಬಳಕೆಗೆ ಆದ್ಯತೆಯನ್ನು ನೀಡೋದು. ಇದನ್ನ ಹೇಳಿಕೆ ಕೊಟ್ಟರು ಯಾರಪ್ಪ ಅಂದ್ರೆ A P J Abdul Kalam ಅವರು. ಭಾರತದ ಮೊಟ್ಟ ಮೊದಲ ಉತ್ತರ ಭಾರತದ ರಾಜ್ಯಗಳು ಅಂದ್ರೆ ಪಂಜಾಬ್ ಮತ್ತು ಹರಿಯಾಣದಲ್ಲಿ ಪ್ರಯೋಗ ಮಾಡಿದ್ರು. ಅದೇ ತರ ದಕ್ಷಿಣ ಭಾರತ ಅಂದ್ರೆ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶದಲ್ಲಿ ಪ್ರಯೋಗವನ್ನ ಮಾಡ್ತಾರೆ. ಹೌದಾ? ಇದೆಲ್ಲ ಒಂದು ಕಡಿಮೆ ಅವಧಿ ಒಳಗಡೆ ಸಾಧ್ಯ ಆದಷ್ಟು ಕಂಪ್ಲೀಟ್ ಆದಂಥ ಒಂದು ಮಾಹಿತಿಯನ್ನು ಕೂಡ ಏನಪ್ಪ ಅಂದ್ರೆ ಇದು ಮಾಡ್ತಿದ್ದೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ. ಜೊತೆಗೆ ಚಾನಲ್ ಸಬ್ಸ್ಕ್ರೈಬ್ ಆದಂಥ ವಿದ್ಯಾರ್ಥಿಗಳು ನನ್ನ ಒಂದು ಕಾಂಟ್ಯಾಕ್ಟ್ ನಂಬರ್ ಮೆಸೇಜ್ ಹಾಕ್ರಿ. ಏನಪ್ಪಾ ಅಂದ್ರೆ eight nine seven one zero two eight one eight nine. ಏನು ಉದ್ದೇಶ ಏನಪ್ಪಾ ಅಂದ್ರೆ ಮೆಸೇಜ್ ಹಾಕಿ ಸಬ್ಸ್ಕ್ರೈಬ್ ಆದ ನಂತರ ಪ್ರತಿದಿನ ನಮ್ಮ spardha winners YouTube channel ವತಿಯಿಂದ ರಾತ್ರಿ ಒಂಬತ್ತು ಗಂಟೆಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನಡೆಸ್ತಕ್ಕಂಥ ಎಲ್ಲಾ ಪರೀಕ್ಷೆಗಳಿಗೆ ಏನ್ ಮಾಡ್ತೀವಪ್ಪ ಅಂದ್ರೆ ನಾವು ಸಾಮಾನ್ಯ ಜ್ಞಾನದ ವಿಶೇಷವಾದಂಥ ಒಂದು ಟೆಸ್ಟ್ ಅನ್ನ ಕಂಡಕ್ಟ್ ಮಾಡ್ತೇವೆ. ಆನ್ಲೈನ್ ನಿಮ್ಮ ಮೊಬೈಲ್ಗೆ ನೇರವಾಗಿ ಲಿಂಕ್ ಬರುತ್ತೆ, ಅದು ನಿಮ್ಗೆ ಯೂಸ್ ಆಗುತ್ತೆ. ಇದಕ್ಕೇನು ದುಡ್ಡು ಇರಲ್ಲ, ಏನಿಲ್ಲ, ಕಂಪ್ಲೀಟ್ ಆಗಿ ಫ್ರೀ ಇರುತ್ತೆ. ಇದು ಅಪ್ ಟು ಎಲ್ಲಿ ತನಕ ಅನಪ್ಪ ಅಂದ್ರೆ ನಿಮ್ಗೆ ಜಾಬ್ ಸಿಗೋ ತನಕ ಫ್ರೀ ಆಗುತ್ತೆ. ಇದಕ್ಕೇನೋ ದುಡ್ಡು ಇರಲ್ಲ. ಅಲ್ಲಿ ನಿಮಗೆ ನೀವು ಎಕ್ಸಾಮ್ ಬರೆದು ರಾಂಗ್ ತೋರಿಸುತ್ತಾ, ನಿಮ್ಗೆ ಮಾರ್ಕ್ಸ್ ತೋರಿಸ್ತಾ, ನಿಮ್ಗೆ ಪಿ ಡಿ ಎಫ್ ಕೂಡ ಸಿಗ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಇರುತ್ತೆ. ಹೌದಾ? ನಮ್ಮ ಚಾನಲ್, ನಮ್ಮ ವಿಷಯಗಳು ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಇಂದಿನ ಒಂದು ತರಗತಿಯನ್ನು ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.